ನಮಸ್ಕಾರ. ಪರಿಸರ ಪ್ರೇಮಿಗಳು ಅನ್ನುವಂತಹ ಒಂದು ಟ್ಯಾಗ್ನ ಹಾಕೊಂಡು ನೂರಾರು ಕಿಲೋಮೀಟರ್ ಮ್ಯಾರಥಾನ್ ಓಡ್ತಾರೆ. ಇನ್ನೊಂದಷ್ಟು ಜನ ವಿಗನಿಸಮ್ ಫಾಲೋ ಮಾಡ್ತೀವಿ ಅಂತ ಹೇಳಿ ಪ್ಲಾಂಟ್ ಬೇಸ್ಡ್ ಡಯಟ್ನೇ ಫಾಲೋ ಮಾಡ್ತೀವಿ ಅಂತ ಶೋ ಆಫ್ ಮಾಡ್ತಾರೆ. ಇನ್ನೊಂದಷ್ಟು ಜನ ಮಣ್ಣನ್ನ ಉಳಿಸ್ತೀವಿ ಅಂತ ಹೇಳಿ ಪೆಟ್ರೋಲ್ ಖರ್ಚು ಮಾಡಿಕೊಂಡು ದೇಶ ಸಂಚಾರವನ್ನು ಮಾಡ್ತಾರೆ. ಆದ್ರೆ ಅಲ್ಲೊಬ್ಬ ರಾಯಚೂರಿನಂತಹ ಬಿಸಿಲ್ನಾಡನ್ನ ಮಲ್ನಾಡು ಮಾಡ್ತೀನಿ ಅಂತ ಹೇಳಿ ಪ್ರತಿದಿನ ತನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ತಾಸನ್ನ ತೆಗೆದಿಟ್ಟು ರಾಯಚೂರಿನಲ್ಲಿರುವಂತಹ ನೇತಾಜಿ ನಗರವನ್ನ ಹಸಿರಾಗಿಡೋಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಈರಣ್ಣ ಕೋಸಗಿ ಅಂತ. ಮನೆ ಹಿಂದೆನೆ ನರ್ಸರಿ ಮಾಡಿಕೊಂಡು ಅಲ್ಲಿ ಬೆಳೆದಂತಹ ಗಿಡಗಳನ್ನ ರಾಯಚೂರಿನ ವಿವಿಧ ಭಾಗಗಳಲ್ಲಿ ಹೋಗಿ ನೆಟ್ಟು ಬರ್ತಾರೆ. ಯಾವುದೇ ಪ್ರಚಾರವನ್ನ ಬಯಸದೇನೆ ನಿಸ್ವಾರ್ಥ ಸೇವೆಯ ರೂಪದಲ್ಲಿ ಈ ರೀತಿ ಗಿಡ ಮರಗಳನ್ನ ಬೆಳೆಸೋದನ್ನ ಈರಣ್ಣ ಅವರು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲೇ ಶುರು ಮಾಡ್ಕೊಂಡಿದ್ರು. ಬರೋಬ್ಬರಿ ಹತ್ತು ಸಾವಿರ ಮರಗಳನ್ನ ಇದುವರೆಗೂ ನೆಟ್ಟಿರುವಂತಹ ಈ ಈರಣ್ಣ ಕೋಸಗಿ ಸಾಲು ಮರದ ತಿಮ್ಮಕ್ಕನವರ ಹಾದಿಯನ್ನೇ ಪಾಲಿಸ್ತಾ ಇದ್ದಾರೆ. ಇವರನ್ನ ನಿಜವಾದ ವನರಾಜ, ನ್ಯಾಚುರಲಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಈ ವಾರದ ಕರುನಾಡಿಗರ ಚಪ್ಪಾಳೆ ನಮ್ಮ ಈರಣ್ಣ ಕೋಸಗಿಗೆ.